ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನೀವೀಗಾಗಲೇ ನಮ್ಮ ಥಂಬ್ನೇಲ್ ನೋಡಿರ್ತೀರ. ನಮ್ಮ ಥಂಬ್ನೇಲ್ ನೋಡಿನೇ ನಿಮ್ಗೆ ಅರ್ಥ ಆಗಿರುತ್ತೆ ಯಾವ ವಿಷಯದ ಬಗ್ಗೆ ನಾನು ಮಾತಾಡ್ತೀನಿ ಅಂತ. ಇದು ವಿಷಯ ಅನ್ನೋದಕ್ಕಿಂತ ಜಾಸ್ತಿ ನನ್ನ ಜೀವನದಲ್ಲಿ ಕಂಡ ಒಂದು ಸತ್ಯ ಘಟನೆ, ನೈಜ ಘಟನೆ. ಬೆಂಗಳೂರಿನ ಗಂಧಗಾಳಿನೇ ಗೊತ್ತಿಲ್ಲದೆ ಇರುವಂತಹ ಒಂದು ಹುಡುಗಿ ಬೆಂಗಳೂರಿಗೆ ಬಂದಮೇಲೆ ತನ್ನ ಜೀವನವನ್ನು ಯಾವ ರೀತಿ ರೋಚಕವಾಗಿ ತಿರುಗಿಸ್ಕೋತಾಳೆ ಅನ್ನೋ ಅಂತ ಒಂದು ಹೆಣ್ಣಿನ ಕಥೆನ ನಾನು ನಿಮ್ಗೆ ಹೇಳ್ತೀನಿ. ಇದು ಯಾವ ಕಾದಂಬರಿ ಆಧಾರಿತನೋ ಅಥವಾ ಯಾವುದೋ ನ್ಯೂಸ್ ಪೇಪರು, ಪಾಡ್ಕ್ಯಾಸ್ಟೋ ಯಾವುದೂ ಅಲ್ಲ. ನೀವು ಇದನ್ನು ಎಲ್ಲಿ ಹುಡುಕಿದ್ರೂ ನಿಮಗೆ ಸಿಗೋಕ್ಕೆ ಸಾಧ್ಯನೂ ಇಲ್ಲ. ಯಾಕೆ ಅಂತಂದರೆ ಒಬ್ಬರ ಸತ್ಯ ಘಟನೆನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈ ನನ್ನ ಕಥೆಯ ಶೀರ್ಷಿಕೆಯ ಹೆಸರೇ ಆಶಾ ಕಿರಣ. ನಿಮ್ಗೆ ಅನಿಸ್ಬೋದು ಇದೊಂದು ಕಾಮನ್ ನೇಮ್ ಅಲ್ವಾ, ಇದರಲ್ಲೇನಷ್ಟು ವಿಶೇಷ ಇದೆ ಅಂತ. ಆದರೆ ಆ ಎರಡು ಹೆಸರು ಒಂದಕ್ಕೊಂದು ಹೇಗೆ ಕನೆಕ್ಟ್ ಆಗಿರುತ್ತೆ ಅಂತಂದರೆ ನೀವು ಜೀವನದಲ್ಲಿ ಯೋಚನೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕನೆಕ್ಟ್ ಆಗಿರುತ್ತೆ. ಅಸಲಿಗೆ ಆಶಾ ಯಾರು, ಈ ಕಿರಣ್ ಯಾರು, ಇವರ ಮಧ್ಯ ಏನಾಯಿತು, ಹಳ್ಳಿಲಿರೋ ಹುಡುಗಿಗೂ ಬೆಂಗಳೂರಲ್ಲಿರೋ ಹುಡುಗಂಗೂ ಹೇಗೆ ಲಿಂಕ್ ಆಯಿತು ನಾನು ಹೇಳ್ತೀನಿ. ಇದೆಲ್ಲ ತಿಳ್ಕೊಬೇಕು ಅಂತಂದರೆ ಮೊದಲು ನಾವು ಆಶನ ಬಗ್ಗೆ ತಿಳ್ಕೊಬೇಕು. ಆಶಾ ಯಾರು? ಶಿರಾದಲ್ಲಿ ಒಂದು ಪುಟ್ಟ ಹಳ್ಳಿಯಲ್ಲಿ ಇದ್ದ ಒಬ್ಬ ಹೆಣ್ಮಗಳು. ತನ್ನ ಇಬ್ಬರು ತಂಗಿಯರು, ಒಬ್ಬ ತಮ್ಮನ ಜೊತೆ ಬೆಳೆದ ಒಂದು ಸಾಮಾನ್ಯ ಹೆಣ್ಣು ಮಗಳು. ತಂದೆ ಇಲ್ಲದ ಕಾರಣ ಮನೆಯಲ್ಲಿ ಯಥಾಪ್ರಕಾರ ತಾಯಿಯಾದ ನಂತರ ದೊಡ್ಡ ಮಗಳೇ ತಾನೇ ಜವಾಬ್ದಾರಿ ತಗೋತಾಳೆ. ಇಲ್ಲೂ ಆಶಾ ಕೂಡ ಅದನ್ನೇ ಮಾಡಿದ್ಲು. ತನ್ನ ತಂಗಿದಿರಿಗೆ ಹಾಗೂ ತಮ್ಮನಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಜೀವನದಲ್ಲಿ ಅವರು ನಮ್ಮ ಥರ ಆಗಬಾರ್ದು ಅಂತ ತುಂಬ ಕಷ್ಟಪಟ್ಲು. ತನ್ನ ತಾಯಿಯೊಟ್ಟಿಗೆ ಗದ್ದೆ ಕೆಲಸ ಮಾಡೋಕ್ಕೋದ್ಲು. ಹೊಲದಲ್ಲಿ, ಗದ್ದೆಗಳಲ್ಲಿ ಅಥವಾ ಯಾವುದೇ ಒಂದು ಕೂಲಿ ಕೆಲಸ ಇದ್ದರೂ ಆ ಹೆಣ್ಮಗಳು ಹೋಗ್ತಿತ್ತು. ಓದೋಕ್ಕೆ ತುಂಬ ಆಸೆ, ಜೀವನದಲ್ಲಿ ತುಂಬ ದೊಡ್ಡ ಆದರ್ಶ, ನಾನೊಂದು ದೊಡ್ಡ ವ್ಯಕ್ತಿ ಆಗಬೇಕು ಅಂತ. ಆದರೆ ಮನೆ ಪರಿಸ್ಥಿತಿ ಅವಳ ಒಂದು ಸಿದ್ಧಾಂತನೆಲ್ಲ ಸಾಯಿಸ್ಬಿಡ್ತು. ಎಷ್ಟೇ ಕಷ್ಟಪಟ್ಟು ಓದಬೇಕು ಅಂತ ಅಂದ್ಕೊಂಡ್ರು ಜವಾಬ್ದಾರಿ ಜಾಸ್ತಿಯಾಗಿ ಆ ಹೆಣ್ಮಗಳಿಗೆ ಓದಿನ ಕಡೆ ಗಮನನೇ ಇಲ್ದಂಗಾಗೋಯ್ತು. ಅಸಲಿಗೆ ಹಿಂಗಿದ್ದಿದ್ದ ಹೆಣ್ಮಗಳು ಹೇಗೆ ಹೇಗೆ ಬದಲಾದ್ಲು, ಯಾವ ರೀತಿ ಬದಲಾದ್ಲು, ನೀವು ಈ ಕಥೆಯನ್ನು ಕೇಳಿದ್ರೆ ನಿಜವಾಗ್ಲೂ ಈಗೂ ಆಗತ್ತ ಒಬ್ಬರ ಜೀವನದಲ್ಲಿ ಅಂತ ಅನ್ಕೊಂತೀರ. ಈಗ ನಾನು ಹೇಳಿದ್ನಲ್ಲ, ಹಾಕೊಳ್ಳಿಕ್ಕೆ ಪಾಪ ಚಾಪೆ ಹಚ್ಚಿದ ಬಟ್ಟೆ, ತಿನ್ನಕ್ಕೆ ಎರಡು ಹೊತ್ತು ಊಟ ಇದ್ದರೆ ಹೆಚ್ಚೆಚ್ಚು, ಹಾಸಿಗೆ ಇಲ್ಲ, ಒಂದೇ ಒಂದು ಹೊದಿಕೆ, ಅದರಲ್ಲೇ ಮನೆಯವರೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಿತ್ತು. ಈ ಥರ ಒಂದು ಪರಿಸ್ಥಿತಿಯಲ್ಲಿ ಬೆಳೆದ ಆಶಾ ಹೇಗೆ ಜೀವನದಲ್ಲಿ ಇಷ್ಟು ಬೇಗ ಬದಲಾಗೋದ್ಲು? ಆದರೆ ಈ ಒಂದು ತಿರುವುಗಳಲ್ಲೂ ಒಂದೇ ಒಂದು ವಿಷಯ ಇತ್ತು, ಅದು ಅವಳ ಪ್ರೀತಿ. ಹಳ್ಳಿಯಲ್ಲಿ ಅವಳು ಸುಕುಮಾರ ಅನ್ನತಕ್ಕಂಥದ್ದು ಒಬ್ಬನ್ನ ಇಷ್ಟಪಡ್ತಾಯಿದ್ಲು. ಕತ್ತೆ ಕೆಲ್ಸಕ್ಕೆ ಮಾಡೋಕ್ಕೆ ಹೋದಾಗ ಅವನು ಕೂಡ ಅಲ್ಲೇ ಬರ್ತಿದ್ದ. ಆ ಹುಡುಗಂಗೂ ಇವಳಿಗೂ ಒಂದು ಮೂರು ವರ್ಷ ವ್ಯತ್ಯಾಸ ಇರ್ಬೋದು. ಇವಳ ಮನೆ ಪರಿಸ್ಥಿತಿಯನ್ನು ನೋಡಿ ಆ ಹುಡುಗ, ಇವಳನ್ನ ನಾನೇ ಮದುವೆ ಆಗ್ಬೋದಲ್ಲ, ನಮ್ಮೊಟ್ಟಿಗೆನೆ ಕಷ್ಟ ಗೊತ್ತಿರೋ ಅಂಥ ಹುಡುಗಿ ಅಂತ ಅನ್ಕೊತಾನೆ. ಇದನ್ನು ಒಮ್ಮೆ ಆಶಂಗೆ ತುಂಬ ಸಲ ಹೇಳೋಕ್ಕೆ ಟ್ರೈ ಮಾಡ್ತಾನೆ. ಆದರೆ ಅವನಿಗೆ ಪಾಪ ಸಮಯನೇ ಸಿಗಲ್ಲ. ಹೀಗೆ ಆಗ್ತಾ ಆಗ್ತಾ ಒಂದು ದಿನ ಆಶನ ಜೀವದಲ್ಲಿ ಒಂದು ದೊಡ್ಡ ತಿರುವಾಗತ್ತೆ. ಅದೇನು ಅಂತಂದರೆ, ಅವಳು ಹಳ್ಳಿನ ಬಿಟ್ಟೋಗುವಂತಹ ಒಂದು ಪರಿಸ್ಥಿತಿ ಬರುತ್ತೆ. ಅದು ಯಾಕೆ ಅಂತಂದರೆ, ಅವರ ಅಮ್ಮ ಬೆಂಗಳೂರಿನಲ್ಲಿ ಒಂದು ಹುಡುಗನ ನೋಡಿರ್ತಾರೆ. ಈ ಕಡೆ ತನ್ನನ್ನು ಪ್ರೀತಿಸ್ತಿರೋ ಸುಕುಮಾರ್, ಆ ಕಡೆ ಮದುವೆ ಆಗಕ್ಕೆ ಬಂದಿರುವಂತಹ ಹುಡುಗ. ಇವಾಗ ಆಶಾ ನಾಯಕಿ ಯಾರು? ಸುಕುಮಾರ್ ಬಂದು ಹೇಳ್ಕೊಡ್ಲಿಲ್ಲ ಅಂದ್ರೂ ಆಶಂಗ ಅವನ ಪ್ರೀತಿ ಗೊತ್ತಿತ್ತು. ಇವಾಗ ಆಶಾ ಯಾರನ್ನ ಚೂಸ್ ಮಾಡ್ತಾಳೆ ಅನ್ಕೊಂತೀರ? ಹೇಳ್ತೀನಿ ಮುಂದಿನ ಸಂಚಿಕೆಯಲ್ಲಿ. ನನ್ನ ಎಪಿಸೋಡ್ ಟೂನ ಹೋಗಿ ನೋಡಿ, ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ಶುಭ ದಿನ.